ಮಹಿಳೆಯರ ಖಾತೆಗೆ ಹಣ ಜಮಾ ಆಯ್ತಾ ಇದೆ. ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೋದ ತಿಂಗಳಲ್ಲಿ ಹಣ ಜಮೆ ಆಗಿತ್ತು. ಮತ್ತು 1ನೇ ತಾರೀಕು, 2ನೇ ತಾರೀಕಲ್ಲಿ ಹಣ ಜಮೆ ಆಗಿತ್ತು. ಮತ್ತು ಈಗ 8ನೇ ಕಂತಿನ ಹಣ ಜಮೆ ಆಗಿತ್ತು. ಈಗ ಮತ್ತೆ ಈಗ ರೀಸೆಂಟಾಗಿ ಸುಮಾರು ನಿನ್ನೆಯಿಂದ ಸುಮಾರು ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ. ಅದೇ ಥರ ಇವತ್ತು ಸಹ ಸುಮಾರು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ. ಇದು ಪ್ರತಿಯೊಂದು ಮಹಿಳೆಯರಿಗೆ ಜಮಾ ಆಗ್ತಾ ಇದೆ. ಈಗ ಮುಂಚೆನೇ ಹಾಕಿದ್ದಾರೆ ಅಂತಲೇ ತಿಳಿಸ್ಬೋದು. ರೀಸೆಂಟಾಗಿ ಮೊನ್ನೆ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು 8ನೇ ಕಂತಿನ ಹಾಕಿದರೆ, ಈಗ 9ನೇ ಕಂತಿನ ಹಣ ಮತ್ತೆ ಜಮೆ ಮಾಡ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಅಂತಲೇ ತಿಳಿಸ್ಬೋದು. ಸುಮಾರು ಜಿಲ್ಲೆಗಳಿಗೆ ಬೆಂಗಳೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಮತ್ತು ಧಾರವಾಡ, ಚಿತ್ರದುರ್ಗ, ಶಿವಮೊಗ್ಗ ಈ ಕಡೆ ಮಹಿಳೆಯರ ಖಾತೆಗೆ ಎಲ್ಲ ಹಣ, ಗೃಹಲಕ್ಷ್ಮಿ ಯೋಜನೆ ಹಣ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಾ ಇದ್ದಾವೆ ಅಂತಲೇ ನಾವು ತಿಳಿಸ್ಬೋದು. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಏನು ಇತ್ತೀಚೆಗೆ ಆಚೆ ಮಾರ್ಚ್ ತಿಂಗಳಲ್ಲಿ ಒಂದು ಎಂಡಲ್ಲಿ ಹಾಕಿದರು, ಮತ್ತು ಏಪ್ರಿಲ್ ತಿಂಗಳಲ್ಲಿ ಸ್ಟಾರ್ಟಿಂಗು ವೀಕಲ್ಲಿ ಹಾಕಿದರು. ಮತ್ತು ಈಗ ಇವತ್ತು ಎಷ್ಟು ಡೇಟು ಅಂದರೆ ಇವತ್ತಿನ ಡೇಟಲ್ಲಿ 17 ಡೇಟಲ್ಲಿ ಹಾಕ್ಕೊಂಡು ಬರ್ತಾಯಿದ್ದಾರೆ, 17ರಿಂದ ಹಾಕ್ಕೊಂಡು ಬರ್ತಾ ಇದ್ದಾರೆ ಖಾತೆಗೆ ಹಣ ಅಂತಲೇ ಹೇಳ್ಬೋದು. ಫ್ರೆಂಡ್, ಸುಮಾರು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಎಲ್ಲ ಜಮೆ ಆಗ್ತಾಯಿದೆ. ಇನ್ನೂ ಬರೋರಿಗೆ ಇವತ್ತು ಬರೋಂಥವ್ರಿಗೆ ಇನ್ನೂ ಬರ್ತೈತೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ. ಏನು ಮಹಿಳೆಯರ ಖಾತೆಗೆ ಹಣ ಜಮೆ ಆಗ್ತಾ ಇದೆಯೋ ಆ ಬ್ಯಾಂಕಲ್ಲಿ ಒಂದು ಇಷ್ಟು ಲಿಮಿಟೇಷನ್ ಅಂತ ಇರುತ್ತೆ. ಆ ಲಿಮಿಟೇಷನ್ ಮೇಲೆ ಒಂದು ದಿವಸಕ್ಕೆ ಇಷ್ಟು ಅಂತ ಹಾಕ್ಕೊಂಡು ನಿಮ್ಮ ನಿಮ್ಮ ಖಾತೆಗಳಿಗೆ 2000 ರೂಪಾಯಿ ಹಣ ಹಾಕ್ಕೊಂಡು ಬರ್ತಾರೆ ಅಂತಲೇ ತಿಳಿಸ್ಬೋದು. ಒಟ್ಟಿನಲ್ಲಿ ಈಗ ಗೃಹಲಕ್ಷ್ಮಿ ಯೋಜನೆ ಮುಂಚೆ 20ರ ಮೇಲೆ ಹಾಕ್ತಾಯಿದ್ರು. ಈ ಸದ್ಯಕ್ಕೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಬಂದಿದೆ ಅಂತಲೇ ನಾನು ತಿಳಿಸ್ಬೋದು. ಮಹಿಳೆಯರಿಗೆ ಇದು ಒಂಥರ ಇದು ಚುನಾವಣೆ ಇರೋದ್ರಿಂದ ಈಗ ಬೇಗ ಹಾಕಿದ್ದಾರೆ ಅಂತಲೇ ನಾವು ತಿಳಿಸ್ಬೋದು. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗೇನು 2000 ರೂಪಾಯಿ ಬರ್ತಾಯಿದೆ, ಮತ್ತು ಅಕ್ಕಿ ಹಣನೂ ಸಹ ಠಾಣೆ ಖಾತೆಗೆ ಜಮೆ ಆಗ್ತಾಯಿದೆ. ಏನು ರೇಷನ್ ಕಾರ್ಡಿದ ಅಕ್ಕಿ ಹಣನೂ ಸಹ ಬ್ಯಾಂಕ್ ಖಾತೆಗೆ ಜಮಾ ಹಾಕ್ಕೊಂಡು ಬರ್ತಾ ಇದ್ದಾನೆ ಅಂತಲೇ ತಿಳಿಸ್ಬೋದು. ಫ್ರೆಂಡ್, ಇವೆರಡೂ ಸಹ ಗೃಹಲಕ್ಷ್ಮಿ ಯೋಜನೆ ಮತ್ತು ಅಕ್ಕಿ ಹಣ ಎರಡೂ ಸಹ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇದ್ದಾವೆ. ಇನ್ನೂ ಸುಮಾರು ಜನಕ್ಕೆ ಒಂದಿಷ್ಟು ಜನಕ್ಕೆ ಬಂದಿಲ್ಲ ಅಂತಲೂ ಸಹ ಒಂದು ಎರಡು ಕಮೆಂಟಲ್ಲಿ ಇದ್ದು, ಬರ್ದಿಲ್ದಾದ್ರು ಮೇನು ನಿಮ್ಮ ಅರ್ಜಿ ಕರೆಕ್ಟಾಗಿದ್ರೆ ಅರ್ಜಿ ಕರೆಕ್ಟಾಗಿರ್ತವೆ, ಅಥವಾ ನಿಮ್ಮ ಎಲ್ಲ ಕರೆಕ್ಟಾಗಿದ್ದು ನಿಮ್ಮ ಹೆಸರೇ ಆಗಿರಲಿ, ಸ್ವಲ್ಪ ಮಿಸ್ಟೇಕ್ ಇನ್ಸಿಲ್ ಆಗಿದ್ರೆ ಆಧಾರ್ ಕಾರ್ಡಲ್ಲಿ ಆಗಿರಲಿ, ಅಥವಾ ಕೊಡುವಾಗಲೇ ಏನೋ ಅರ್ಜಿಯಲ್ಲಿ ಏನೋ ಮಿಸ್ಟೇಕ್ ಆದರೆ ಚೆಕ್ ಮಾಡ್ಕೊಳ್ಳಿ. ಅವೆಲ್ಲ ಕರೆಕ್ಟಾಗಿದ್ದರೆ ನಿಮ್ಮ ಬ್ಯಾಂಕು ಆಧಾರ್ ಕಾರ್ಡ್ ಸೀಲ್ಡಿಂಗು ಅಲ್ಲಿ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಅದನ್ನು ಸಹ ಸರಿ ಹೋಗಿಲ್ಲ ಪೋಸ್ಟ್ ಆಫೀಸಲ್ಲಿ ಹೊಸ ಖಾತೆ ನಂಬರ್ ತೆಗೀರಿ.
ಅದಕ್ಕೆ ಪೋಸ್ಟ್ ಆಫೀಸಲ್ಲಿ ಹೊಸ ಖಾತೆ ನಂಬರ್ ತೆಗೆದಾಗ ನಿಮ್ಮ ನೇರವಾಗಿ ಪೋಸ್ಟ್ ಆಫೀಸಿಗೆ ಹಣ ಜಮೆ ಆಗುತ್ತೆ ಅಂತಲೇ ನಾನು ತಿಳಿಸ್ಬೋದು. ಯಾಕೆಂದರೆ ಸುಮಾರು ಜನ ನಾನು ನೋಡಿದ್ದೀನಿ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬ್ಯಾಂಕ್ ಎರಡೆರಡು ಖಾತೆಗಳಿದ್ವು ಅವ್ರಿಗೆ. ಎರಡೆರಡು ಖಾತೆಯಲ್ಲೂ ಸಹ ಅವ್ರಿಗೆ ಹಣ ಜಮೆ ಆಗ್ತಿರ್ಲಿಲ್ಲ. ಸುಮಾರು ನನ್ನ ಹತ್ರ ಬಂದು ಸುಮಾರು ಜನ ಕೇಳಿದ್ರು ಈ ಥರ ಹಿಂಗೆ ಅಂತ. ನಾನು ಆದಷ್ಟು ಒಂದು ಹೊಸ ಖಾತೆ ಪೋಸ್ಟ್ ಆಫೀಸಲ್ಲಿ ತೆಗೀತಾಯಿದ್ರು. ಸುಮಾರು ನಮ್ಮ ಊರಲ್ಲಿ ಸಹ ಇದೇ ಥರ ರೀಸೆಂಟಾಗಿ ಆಗಿತ್ತು. ಅವರು ಅದೇ ಥರ ಹೇಳಿದೆ, ಹಿಂಗೆ ಪೋಸ್ಟ್ ಆಫೀಸಲ್ಲಿ ನಿಮ್ಮ ಹೊಸ ಅಕೌಂಟ್ ನಂಬರ್ ತೆಗೀರಿ ಅಂತ. ಅವರು ಪೋಸ್ಟ್ ಆಫೀಸಲ್ಲಿ ಹೋಗಿ ಹೊಸ ಅಕೌಂಟ್ ನಂಬರು ತೆಗ್ದಿದ್ದಾರೆ. ಆ ತೆಗ್ದು ಒಂದು ತಿಂಗಳಿಗೆ ಅವ್ರಿಗೆ ರೀಸೆಂಟಾಗಿ 3 ತಿಂಗಳದ ಹಣ ಬಂದಿತ್ತು. 3 ತಿಂಗಳದ ಹಣ ಬಂತು. ನೆಕ್ಸ್ಟು ಅದೇ ಥರ ಇನ್ನೂ ಒಂದು ನೆಕ್ಸ್ಟ್ ತಿಂಗಳಲ್ಲಿ 3 ತಿಂಗಳ ಹಣ ಬಂತು. ಈಗ 2 ತಿಂಗಳದ್ದು ಬಂದಿದೆ. ಅಂದರೆ ಟೋಟಲ್ ಅವ್ರಿಗೆ 8 ತಿಂಗಳದ ಹಣ ಜಮೆ ಆಗಿದೆ. 6,000 3 ತಿಂಗಳು 3 ತಿಂಗಳು ಅಂತ ಬಂದು ಈಗ ಒಟ್ಟು 8,000 ಹಣ ಜಮೆ ಆಗಿದೆ ಅವರಿಗೆ. ಒಬ್ಬರಿಗೆ ಅಂತಲ್ಲ, ಸುಮಾರು ಅಲ್ಲಿ ಇರೋಂಥ ಒಂದು 4-5 ಜನಕ್ಕೆ ಇದೇ ಪ್ರಾಬ್ಲಮ್ ಆಗಿತ್ತು. ಈಗ ಅವರು ನಮಗೆ ತುಂಬ thanks ಅಂತಲೂ ಸಹ ತಿಳಿಸಿದ್ದಾರೆ. ಸರ್, ನಮಗೆ 2 ಬ್ಯಾಂಕ್ಗಳಿದ್ವು, ಅದು ಗೌರ್ಮೆಂಟ್ ಬ್ಯಾಂಕ್ಗಳೇ, 2 ಬ್ಯಾಂಕ್ಗಳು ಸಹ ನಮಗೆ ಹಣ ಬಂದಿರಲಿಲ್ಲ, ನೀವು ಪೋಸ್ಟ್ ಆಫೀಸ್ ಖಾತೆ ಓಪನ್ ಮಾಡಿ ಅಂತ ಹೇಳಿದಾಗ ಡೈರೆಕ್ಟ್ ನಮಗೆ ಪೋಸ್ಟ್ ಆಫೀಸಲ್ಲಿ ಹಣ ಅಕೌಂಟಿಗೆ ಬಂದಿದೆ ಅಂತಲೂ ಸಹ thanks ಹೇಳಿದ್ರು ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟೇ. ಏನೋ ಅವರು ಆಧಾರ್ ಕಾರ್ಡ್ ಸೀಲ್ಡಿಂಗ್ ಪ್ರಾಬ್ಲಮ್ ಇರೋದ್ರಿಂದ ನೀವು ಹೊಸ್ದಾಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡೋದ್ರಿಂದ ನೇರವಾಗಿ ಅದು ಅಲ್ಲಿಗೆ ಟ್ರಾನ್ಸಾಕ್ಷನ್ ಆಗುತ್ತೆ ಅಂತಲೇ ನಾನು ತಿಳಿಸ್ಬೋದು. ಫ್ರೆಂಡ್, ಒಂದು ಇದೇ ಥರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ಮಾಹಿತಿ ಪ್ರತಿ ಸರಿನೂ ಕೊಡ್ಕೊಂಡು ಬರ್ತಾಯಿದ್ದೀನಿ. ನಿಮ್ಗೆ ಏನು ಗೃಹಲಕ್ಷ್ಮಿ ಯೋಜನೆ ಇದು ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ನೀವು ತಿಳಿಸಿ. ಇದೇ ಥರ ನಾನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿ ನಾನು ಕೊಡ್ಕೊಂಡು ಬರ್ತಾ ಇರ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಮತ್ತು ಗೃಹಲಕ್ಷ್ಮಿದು ಇನ್ನೂ ಸುಮಾರು ಜನನು ನನ್ನ ಕಂಡಂಗೆ ನಮ್ಮ ಇನ್ನೂ 2 ಡೇ ಸುಮಾರು ಜನ ಗೃಹಲಕ್ಷ್ಮಿಗೆ ನಮಗೆ ಬರೋಲ್ಲ, ಇದು ನಮ್ಗೆ ಬರೋಲ್ಲ ಹಣ ಅಂತ ಸುಮ್ಮನೆ ಸರ್ಕಾರ ನಮ್ಗೆ ಆಗ್ತಾಯಿಲ್ಲ ಅಂತ ಈ ಥರ ಹೇಳ್ತಾ ಇದ್ದಾರೆ. ಆ ಥರ ನೀವು ಹೇಳೋಕೆ ಹೋಗ್ಬೇಡಿ, ಪ್ರಯತ್ನ ಪಡಬೇಕು. ನೀವು ಓಡಾಡಿ ಒಂದು ದಿನ ಬಿಟ್ಟು, ಯಾಕೆಂದರೆ ನಿಮ್ಮ ಎಲ್ಲ ಚೆಕ್ ಮಾಡಿಸ್ಕೊಳ್ಳಿ. ಸೈಬರ್ ಅಂಗಡಿಗಳಿಗೆ ಹೋಗಿ ನೀವು ಬೆಂಗಳೂರು ಒಂದೇ ಆಗಿರ್ಬೋದು, ಕರ್ನಾಟಕ ಒಂದೇ, ನಿಮ್ಮ ಅರ್ಜಿ ಅಪ್ಲಿಕೇಶನ್ನು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಇದು ಅಡ್ರೆಸ್ಸು, ನಿಮ್ಮ ಬ್ಯಾಂಕ್ ಅಕೌಂಟು ಕರೆಕ್ಟಾಗಿ ಇದೆಯಾ ಅಂತ ಚೆಕ್ ಮಾಡಿಸ್ಕೊಳ್ಳಿ. ಆ ಅರ್ಜಿಯಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕರೆಕ್ಟಾಗಿ ಇದ್ದ ಅಂದರೆ ಬ್ಯಾಂಕ್ ಮಿಸ್ಟೇಕು, ನಾನು ಹೇಳ್ದಂಗೆ ಪೋಸ್ಟ್ ಆಫೀಸ್ ಬ್ಯಾಂಕ್ ಓಪನ್ ಮಾಡ್ಕೊಳ್ಳಿ ಅಂತಲೇ ನಾನು ತಿಳಿಸ್ತೀನಿ ಫ್ರೆಂಡು. ಮತ್ತು ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನು ಮಹಿಳೆಯರ ಖಾತೆಗೆ ಒಂದು ಹಬ್ಬ ಟೈಮಲ್ಲಿ 2 ತಿಂಗಳದ ಹಣ ಹಾಕೋರು ಯುಗಾದಿ ಹತ್ತತ್ರ ಟೈಮಲ್ಲಿ. ಮತ್ತು ಈಗ 2000 ರೂಪಾಯಿ ಎಲ್ಲ ಜಿಲ್ಲೆಗಳಿಗೂ ಹಾಕೊಂಬರ್ತಾರೆ. ಸುಮಾರು ಜನ ಕೇಳ್ತಾರೆ, ಸರ್ ನಮ್ಮ ಜಿಲ್ಲೆಗೆ ಇನ್ನೂ ಬಂದಿಲ್ಲ ಅಂತ. ವೆಯ್ಟ್ ಮಾಡಿ, ಈಗ ಶುರು ಮಾಡಿದ್ದಾರೆ ಸರ್ಕಾರದವರು ಹಾಕ್ತಾಗೆ ಪ್ರತಿಯೊಂದು ಜಿಲ್ಲೆ, ಚಿಕ್ಕಮಗಳೂರು, ಶಿವಮೊಗ್ಗ, ತುಮಕೂರು, ಉಡುಪಿ, ಧಾರವಾಡ, ಬಿಜಾಪುರ, ಬಳ್ಳಾರಿ, ಗುಲ್ಬರ್ಗ, ಪ್ರತಿ ಜಿಲ್ಲೆಯಲ್ಲೂ ಹಾಕ್ತಾರೆ. ಅದೇ ಥರ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಕುಡಿಗರ ಆಗಿರ್ಬೋದು, ಪ್ರತಿಯೊಂದು ಚಿಕ್ಕಮಗಳೂರು, ಸುಮ್ಮನೆ ಎಲ್ಲ ಕೇಂದ್ರಗಳಲ್ಲಿ ಈಗ ಅಮೌಂಟು ಬಿಡುಗಡೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮ್ಮ ಖಾತೆಗೆ ಬ್ಯಾಂಕ್ನವರು ಇಷ್ಟು ಲಿಮಿಟೇಷನ್ ಅಂತ ಇರುತ್ತೆ, ನಂತರ ನಿಮಗೆ ಹಣ ಹಾಕ್ತಾರೆ ಅಂತಲೇ ನಾನು ತಿಳಿಸ್ತೀನಿ. ಸುಮಾರು ಜನ ಇಲ್ಲಿ ಕಮೆಂಟಲ್ಲೂ ಸಹ ಕೇಳಿದರೆ, ಸರ್ ಗೃಹಲಕ್ಷ್ಮಿ ಯೋಜನೆ ಹಣ, ಅಕ್ಕಿ ಹಣ ನಮಗೆ ಅವಾಗ ಹಿಂದಕ್ಕೆ ಬಂದಿಲ್ಲ, ಈಗ ಅಮೌಂಟ್ ಬರ್ತಾಯಿದೆ ಅಂತ ಕೇಳಿದ್ದಾರೆ. ಆ ಅಕ್ಕಿ ಗೃಹಲಕ್ಷ್ಮಿ ಹಣ ಸರ್ಕಾರ ತಿಳಿಸಿರೋದು ಎಷ್ಟೇ ಕಂತು ಇದು ನೀವು ಎಕ್ಸಾಂಪಲ್ ಈಗ 9ನೇ ತಿಂಗಳದು ಇನ್ನೂ ಇದುವರೆಗೂ ಬಂದಿಲ್ಲ ಅಂದರೂ ಸಹ ನಿಮಗೆ ಬ್ಯಾಂಕು ಲಿಂಕ್ ಆದ ಏನಾರ ನಿಮಗೆ ಸರಿ ಹೋಯ್ತು ಅಂದರೆ ನಿಮಗೆ 9 ತಿಂಗಳದು ಹಣ ಸಹ ಬರುತ್ತೆ ಸರ್ಕಾರದಿಂದ. ಎಕ್ಸಾಂಪಲ್ 3-3 ತಿಂಗಳು, 4-4 ತಿಂಗಳು ಈ ಥರ ಒಟ್ಟಿಗೆ ಅಮೌಂಟು ನಿಮಗೆ ದುಡ್ಡಂತೂ ಎಲ್ಲೂ ಹೋಗಲ್ಲ. ನೀವು ಒಂದು ವರ್ಷ ಬಿಟ್ಟು ಮಾಡಿಸಿದ್ರು ಸಹ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಗೆ ಬಂದೇ ಬರುತ್ತೆ. ನೀವು ಅಲ್ಲಿ ಅಕೌಂಟೆಲ್ಲ ಓಪನ್ ಮಾಡಿಸಿದ್ರು ಸಹ ಅಂತ ತಿಳಿಸ್ತೀನಿ. ಅದೇ ಥರ ನೆಕ್ಸ್ಟು ನೀವು ಅರ್ಜಿ ಹಾಕೋಂಥವ್ರು ನೀವು ಅರ್ಜಿ ಹಾಕೋಬೋದು. ನಂತರ ಈಗ ಅಕ್ಕಿ ಹಣ ನಮಗೆ ಸುಮಾರು 6 ತಿಂಗಳಿಂದ ಬಂದಿರೋ ಸಹ ಇತ್ತೀಚೆಗೆ ರೀಸೆಂಟಾಗಿ ಒಂದು 2 ತಿಂಗಳಿಂದ ಅಕ್ಕಿ ಹಣ ಅಂತ ಬರ್ತಾಯಿದೆ. ಫುಲ್ ಅಕ್ಕಿ ಹಣ ಅಂತೂ ಇದುವರೆಗೂ ನೀವು ಸ್ಟಾರ್ಟಿಂಗ್ ಹಾಕ್ತೀನಿ ಅಂತ ಏನು ತಿಳಿಸಿಲ್ಲ. ಅಕ್ಕಿ ಹಣ ಏನು ನಿಮಗೆ ಕಂಟಿನ್ಯೂ ಆಗೋದು ಎಷ್ಟು ಜನ ಇರುತ್ತೆ ಮೆಂಬರ್ಶಿಪ್ಪಲ್ಲಿ ಅಷ್ಟು ಜನ ಅಕ್ಕಿ ಹಣ ಮಾತ್ರ ನಿಮಗೆ ಬರ್ತಾ ಇರುತ್ತೆ. ಅದು ಒಂದು ತಿಂಗಳು ಮಿಸ್ ಆದರೆ ನೆಕ್ಸ್ಟ್ ತಿಂಗಳು ಬರುತ್ತೆ ಅನ್ನೋದು ನಮ್ಗೆ ಕನ್ಫರ್ಮ್ ಇಲ್ಲ. ಬಟ್ ನಿಮಗೆ ಅಕ್ಕಿ ಹಣನೂ ಸಹ ಇಲ್ಲಿ ಏನು ಅಕ್ಕಿ ಹಣನೂ ಸಹ ನಿಮ್ಮ ಖಾತೆಗೆ ಒಟ್ಟಿಗೆ ಒಂದೇ ಸರಿ ಜಮೆ ಆಗ್ತಾ ಇದೆ. ನೀವು ನಿಮ್ಮ ಖಾತೆಗಳಲ್ಲಿ ಚೆಕ್ ಮಾಡಿಸಿ. ಮೆಸೇಜ್ ಒಬ್ಬರಿಗೆ ಬರುತ್ತೆ, ಒಬ್ಬೊಬ್ರು ಬರೋಲ್ಲ. ಮೆಸೇಜ್ಗಳು ನೀವು ನೋಡೋಕೆ ಹೋಗಬೇಡಿ, ಅಕೌಂಟ್ಗಳು ನೀವು ಚೆಕ್ ಮಾಡಿಸ್ಕೊಳ್ಳಿ. ಚೆಕ್ ಮಾಡ್ಕೊಂಡು ನೀವು ಹಣ ಬಂದೇ ಇರುತ್ತೆ ಗ್ಯಾರಂಟಿ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡು, ಗೃಹಲಕ್ಷ್ಮಿ ಏನಾರ ನಿಮಗೆ ಏನಾರ ಡೌಟ್ ಆಗಿರಬೇಕು ಅಥವಾ ನಿಮ್ಗೆ ಇದುವರೆಗೂ ಬಂದಿಲ್ಲ ಅಂದರೆ ನಿಮಗೆ ಏನಾರ ಕಮೆಂಟ್ ಮುಖಾಂತರ ನಮಗೆ ಕಮೆಂಟ್ ಹಾಕಿ ಗೃಹಲಕ್ಷ್ಮಿಯಲ್ಲಿ. ನಾನು ಆದಷ್ಟು ಪ್ರಯತ್ನ ನಿಮ್ಮ ಕಮೆಂಟ್ಗಳಿಗೆ ಏನು ಪ್ರಯತ್ನ ಪಡಬೇಕು ಅನ್ನೋದು, ಯಾವ ಜಾಗದಲ್ಲಿ ಹೋಗ್ಬೇಕು ಅನ್ನೋದು ಆದಷ್ಟು ನಿಮಗೆ ನಮ್ಮ ಗೊತ್ತಿರೋ ಅಂಥದ್ದು ನಿಮಗೆ ತಿಳುವಳಿಕೆ ಹೇಳ್ಕೊಡ್ತೀನಿ ಅಂತಲೇ ನಾನು ತಿಳಿಸ್ಬೋದು ಅಂತಲೇ ಹೇಳ್ತೀನಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿ ನಾನು ಇನ್ನು ಮುಂದೆ ಕೊಡ್ಕೊಂಡು ಬರ್ತಾ ಇರ್ತೀನಿ. ಅದೇ ಥರ ಈಗ ಸದ್ಯಕ್ಕೆ 9ನೇ ಕಂತಿನ ಹಣ ಎಲ್ಲ ಏಪ್ರಿಲ್ ತಿಂಗಳದ್ದು ಹಣ ಜಮೆ ಆಗ್ತಾಯಿದೆ ನಿಮ್ಮ ಖಾತೆಗೆ, ಪ್ರತಿಯೊಂದು ಮಹಿಳೆಯರ ಖಾತೆಗೆ ಜಮೆ ಆಗ್ತಾಯಿದೆ. ಯಾಕೆಂದರೆ ಲೋಕಸಭೆ ಚುನಾವಣೆ ಇರೋದ್ರಿಂದ ಈಗ ಬೇಗ ಹಾಕೊಂಡು ಬರ್ತಾ ಇದ್ದಾರೆ. ಅಷ್ಟರೊಳಗೆ ಎಲ್ಲ ಅವರು ಗೃಹಲಕ್ಷ್ಮಿ ಯೋಜನೆ ಹಣ ಖಾತೆಗೆ ಜಮೆ ಮಾಡ್ತಾರೆ ಅನ್ನೋದೇ ಇದು ಮಾಡಬೇಕಾಗುತ್ತೆ. ಹಾಗಾಗಿ ಈಗ ಹಾಕೊಂಡು ಬರ್ತಾ ಇದ್ದಾರೆ ಅಂತಲೇ ತಿಳಿಸ್ಬೋದು. ಫ್ರೆಂಡು, ಇದೇ ಥರ ನಮ್ಗೆ ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಹಾಕ್ತಾರೆ ಹೊಸಬ್ರು ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ. ನಮ್ಮ ಸರ್ಕಾರದ ಯೋಜನೆಗಳ ಬಗ್ಗೆ ನಾವು ಹೊಸ ಹೊಸ ಮಾಹಿತಿ ಕೊಡ್ತೀನಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡ್ತಾ ಹಾಕಿ. ಅದೇ ಥರ 1 BHK flat 1 lakh ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat ಬಗ್ಗೆಯೂ ಸಹ ಮಾಹಿತಿ ಕೊಡ್ತೀನಿ. ಅದ್ರ ಬಗ್ಗೆಯೂ ಸಹ ನೀವೇನಾದ್ರು ಕಮೆಂಟು ಇದ್ದರೆ ನೀವು ಕಮೆಂಟು ಹಾಕಬೋದು ಅಂತಲೇ ನಾನು ತಿಳಿಸ್ತೀನಿ. ಸರ್ಕಾರದ ಯಾವುದೇ ಒಂದು ಯೋಜನೆ ಮೇಲೆ ಇನ್ನು ಸುಮಾರು ಕಮೆಂಟ್ಗಳಲ್ಲಿ ತಿಳಿಸ್ಕೊಂಡು ಬರ್ತಾ ಇರ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನೀವು ನಮ್ಮ ಕಮೆಂಟ್ ಮುಖಾಂತರ ಹಾಕಿ, ನಾನು ಲೈವಲ್ಲಿ ಆದಷ್ಟು ನಿಮಗೆ ಉತ್ತರ ಕೊಡ್ತೀನಿ ಅಂತಲೇ ತಿಳಿಸ್ತೀನಿ. ಸಪೋರ್ಟ್ ಮಾಡಿ, ಇದೇ ಥರ ಲೈಕ್ ಮಾಡಿ ಅಂತ ಹೇಳ್ತೀನಿ. ಫ್ರೆಂಡು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ದಯವಿಟ್ಟು. ನಾವು ಯಾವ ಥರ ವಿಡಿಯೋ ಮಾಡಬೇಕು ಅನ್ನೋದು ಸಹ ನೀವು ಕಮೆಂಟ್ ತಿಳಿಸಿ. ಸರ್ಕಾರ ನಿಮಗೆ ಏನಾರ ಒಂದು ವಿಷಯ ಕಾನ್ಸೆಪ್ಟ್ ಬಗ್ಗೆ ಬೇಕು ಅಂದರೆ ನಿಮಗೆ ಇಂಥ ವಿಡಿಯೋ ಮಾಡಿ ಸರ್ ಅಂತ ಹಾಕಿ, ಅದ್ರ ಬಗ್ಗೆ ನಾನು ಒಂದು ಲಿಮಿಟಲ್ಲಿ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾನು ಇದುವರೆಗೂ ಹೊಸ ಚಾನಲ್ಲು ಮಾಡ್ತಾಯಿರೋದು, ನನಗೆ ಯಾವುದೇ ಥರ ಸಪೋರ್ಟ್ ಯಾರೇ ಆಗಲಿ ಯಾವುದೇ ಥರ ಸಪೋರ್ಟ್ ಇಲ್ಲ, ಏಕಾಂಗಿ ನಾನು. ಹಾಗಾಗಿ ನಾನು ಪ್ರಯತ್ನ ಪಡಬೇಕು. ಈಗ ಯಾವುದೋ ಒಂದು ಕಾನ್ಸೆಪ್ಟು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದೇ ಒಂದು ಕಾನ್ಸೆಪ್ಟಲ್ಲಿ ನಾನು ಹೋಗ್ತಾ ಇದ್ದೆ. ಈ ಸದ್ಯದಲ್ಲಿ ಅದನ್ನು ಸ್ವಲ್ಪ ಹೊಸ ರೀತಿಯಲ್ಲಿ ತೋರಿಸ್ಕೊಂಡು ಬೇರೆ ಬೇರೆ ವಿಷಯಗಳೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಿಮ್ಮ ಮುಂದೆ ತರ್ತೀನಿ ಹೊಸ ಹೊಸದಾಗಿ ಅಂತಲೇ ಹೇಳ್ಬೋದು. ನಿಮ್ಗೆ ಯಾವ ಕಾನ್ಸೆಪ್ಟ್ ಬೇಕೋ ಅದನ್ನ ಕಮೆಂಟಲ್ಲಿ ಹಾಕಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ ಅಂತ ತಿಳಿಸ್ತೀನಿ. ಇನ್ನೇನಿಲ್ಲ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಾನು ಯೂಟ್ಯೂಬ್ ಚಾನಲ್ಲು ಯಾವುದೇ ಥರ ಇಲ್ಲಿ ಡೆಕೋರೇಷನ್ ಅಂತ ಆಗಲಿ ಒಂದು ಸ್ಟುಡಿಯೋ ಥರ ಅಲ್ಲಿ ಏನೂ ಮಾಡಿಲ್ಲ, ಬೇಜಾರು ಮಾಡ್ಕೋಬೇಡಿ. ಒಂದು ರೂಮಲ್ಲಿ ನಾನು ವೀಡಿಯೋ ಮಾಡ್ತೀನಿ ಅಷ್ಟೇ, ಒಂದು ರೂಮಲ್ಲಿ ವೀಡಿಯೋ ಮಾಡ್ತೀನಿ. ಯಾಕೆಂದರೆ ಅಷ್ಟು ಯೂಟ್ಯೂಬ್ಗೆ ಡಿಸೈನ್ ಮಾಡೋಷ್ಟು ನಮ್ಮ ಹತ್ರ ಹಣ ಇಲ್ಲ ನೇರವಾಗಿ. ಹಾಗಾಗಿ ನಿಮಗೆ ನಾನು ರೂಮಲ್ಲೇ ಕೂತ್ಕೊಂಡು ಯಾವುದೇ ಒಂದು ವಿಷಯ ಆಗಲಿ ತಿಳ್ಕೊಂಡು ಪ್ರತಿಯೊಂದು ಡೀಟೇಲ್ಸು ತಿಳ್ಕೊಂಡು ನಿಮಗೆ ವಿಷಯ ತಿಳಿಸ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆ ಮತ್ತೆ ನಿಮಗೆ ಹಣ ಜಮೆ ಆಯ್ತಾ ಇದೆ ಅಂತಲೇ ತಿಳಿಸ್ಬೋದು. ಇನ್ನು ಸುಮಾರು ಬರ್ದಿಲ್ದವ್ರಿಗೆ ಸ್ಪೀಡಾಗಿ ಹಾಕೊಂಡು ಬರ್ತಾರೆ ಅಂತಲೇ ತಿಳಿಸ್ತೀನಿ. ಯಾಕೆಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಏನು 2-2 ಸಾವಿರ ರೂಪಾಯಿ ಮಹಿಳೆಯರ ಖಾತೆಗೆ ಎಲ್ಲ ಫುಲ್ಲು ಆಲ್ರೌಂಡ್ ಕರ್ನಾಟಕ ನಿಮ್ಮ ನಿಮ್ಮ ಮಹಿಳೆಯರ ಖಾತೆ ಜಮೆ ಆಗ್ತಾ ಇದೆ ಅಂತಲೇ ತಿಳಿಸ್ಬೋದು. ಅದೇ ಥರ ಈಗ ನೆಕ್ಸ್ಟು ನಿಮಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲೂ ಸಹ ನಿಮಗೆ ಹಣ ಹಾಕೊಂಡು ಬರ್ತಾ ಇದ್ದಾರೆ ಅಂತಲೇ ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.